ಕರ್ನಾಟಕ ಉತ್ತರದ ಬಗ್ಗೆ ಕೇಳುವುದಕ್ಕಿಂತ ಮೊದಲು ನನ್ನ ಪ್ರಶ್ನೆ, ನಿಮ್ಮ ಪ್ರಕಾರ ಅಭಿವೃದ್ಧಿ ಅಂದ್ರೆ ಏನು? ಒಂದು ಪ್ರದೇಶದ ಅಭಿವೃದ್ಧಿಯ ಮಾನದಂಡ ಏನು?
ಒಂದು ಪ್ರದೇಶದ ಅಭಿವೃದ್ಧಿಯ ಎರಡು ಮಾನದಂಡಗಳು ಇರ್ತವೆ. ಒಂದು ಆಂತರಿಕ ಅಭಿವೃದ್ಧಿ, ಇನ್ನೊಂದು ಬಾಹ್ಯ ಅಭಿವೃದ್ಧಿ. ಅಂದರೆ ಭೌತಿಕ ಅಭಿವೃದ್ಧಿ ಅಂತ ನಾವೇನು ಕರಿತೀವಲ್ಲ, ಅಂದರೆ ಕಾರಿದೆ, ಜೀಪ್ ಇದೆ, ಭಾರಿ ಭಾರಿ ಕಟ್ಟಡಗಳಿವೆ, ಟಿ ವಿ ಇದೆ, ಆಧುನಿಕ ಅನುಕೂಲತೆಗಳಿವೆ, ಇದು ಒಂದು ಮಾನದಂಡ. ಎರಡನೇದು ಅತ್ಯಂತ ಮಹತ್ವದ ಮಾನದಂಡ, ಅದು ಇಲ್ಲ ಅಂದರೆ ಹೊರಗೆ ಕಾಣುವ ಅಭಿವೃದ್ಧಿಗೆ ಏನೂ ಅರ್ಥ ಇಲ್ಲ. ಅದಕ್ಕೆ ಆಂತರಿಕ ಅಭಿವೃದ್ಧಿ ಅಂತ ಕರೀತಾರೆ. ಉದಾಹರಣೆಗಾಗಿ ಈಗ ನಮ್ಮ ಕನ್ನಡ ನಾಡಿನ ಅತ್ಯಂತ ಅಮೂಲ್ಯವಾದ ಆಸ್ತಿಗಳು ಯಾರು ಅಂದರೆ, ಸ್ವಲ್ಪ ವರ್ಷದ ಹಿಂದೆ ಸಿದ್ದೇಶ್ವರ ಸ್ವಾಮಿಗಳು, ಈಗ ನಾವು ಕೊಪ್ಪಳದ ಗವಿಮಠದ ಶ್ರೀಗಳ ಹೆಸರನ್ನು ತಗೋತೀವಿ. ಇವು ಸಮಾಜದ ಆಂತರಿಕ ಶಕ್ತಿ, ಮಾನವೀಯ ಸಂಬಂಧ, ಮಾನವೀಯ ಪ್ರೀತಿ, ದುಃಖ, ದಾರಿದ್ರ್ಯ, ಕಣ್ಣೀರು, ಹಸಿವು, ಇಂಥ ಪ್ರಸಂಗಗಳಲ್ಲಿ ಯಾರು ಸ್ಪಂದನ ಮಾಡುವ ಗುಣ ಯಾವ ಜನಾಂಗದಲ್ಲಿರ್ತದೋ ಅದು ಎರಡನೇ ಅಭಿವೃದ್ಧಿಯ ಅತ್ಯಂತ ಮಹತ್ವವಾದಂಥ ಭಾಗ. ಎರಡೇ ಭಾಗದಲ್ಲಿ ನಾವು ವಿಭಾಜನೆ ಮಾಡಬಹುದು.
ವಿಜಯನಗರದ ಶ್ರೀಮಂತಿಕೆ ಇರ್ಬೋದು, ಚಾಲುಕ್ಯರ ವೈಭವವನ್ನಂತ ಕಂಡಂತಹ ನಾಡು ಕರ್ನಾಟಕದ ಉತ್ತರ ಭಾಗ. ಇವತ್ತು ಅಭಿವೃದ್ಧಿಯಲ್ಲಿ ಇಷ್ಟೊಂದು ಹಿನ್ನಡೆಯಲ್ಲಿರ್ಲಿಕ್ಕೆ ಕಾರಣ ಏನು ಅಂತ? ಯಾಕೆ ಅಂದ್ರೆ ಅತಿ ಹೆಚ್ಚು ಕಬ್ಬು, ಭತ್ತ, ತರಕಾರಿ, ಹೂ ಎಲ್ಲವನ್ನ ಬೆಳೆಯುವಂತಹ ಭೂಮಿ ಅದು. ಅತಿ ದೊಡ್ಡ ಯುವ ಸಮೂಹ ಕೂಡ ಅಲ್ಲಿದೆ. ಆದ್ರೂ ಯಾಕೆ ಹೀಗೆ ಅಭಿವೃದ್ಧಿಯಲ್ಲಿ ಹಿನ್ನಡೆಯಲ್ಲಿರ್ಲಿಕ್ಕೆ ಕಾರಣ ಏನು?
ಇತಿಹಾಸದ ಕಾಲಚಕ್ರದಲ್ಲಿ ಕೆಲವೊಂದು ಸಲ ಯುದ್ಧ ಮುಂತಾದವುಗಳ ಮುಖಾಂತರ ಮತ್ತು ನೈಸರ್ಗಿಕ ಪ್ರಕೋಪಗಳ ಮುಖಾಂತರ ಏರಿಳಿತಗಳು ನಡೆಯುತ್ತವೆ. ಬಹುಶಃ ಹದಿಮೂರು ಹದಿನಾಲ್ಕನೇ ಶತಮಾನದ ನಂತರ ಮುಸಲ್ಮಾನರ ದಾಳಿ ದಕ್ಷಿಣ ಭಾರತದ ಮೇಲೆ ಬಹಳ ಆದಾಗ ಐತಿಹಾಸಿಕ ನೀವು ಹೇಳಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಅದು ಪತನವಾಗಿ ಹೋಯಿತು. ಅದೇ ರೀತಿಯಾಗಿ ಕಲ್ಯಾಣದ ಚಾಳುಕ್ಯ ರಾಜ ಮನೆತನ, ರಾಷ್ಟ್ರಕೂಟ ಮನೆತನ ಇವು ಸಹ ಐತಿಹಾಸಿಕ ಮನೆತನಗಳಾಗಿದ್ದವು. ಅದು ಸಹ ಕಾಲಾಂತರದಲ್ಲಿ ಬೇರೆ ಬೇರೆ ಮುಸ್ಲಿಂ ರಾಜರ ಆಡಳಿತಕ್ಕೆ ಒಳಪಟ್ಟು ವಿನಾಶಕ್ಕೆ ಕಾರಣವಾದವು. ಈ ದೃಷ್ಟಿಯಿಂದ ಈ ಪ್ರದೇಶದ ಬೆಳವಣಿಗೆ ಏನಿದೆ ಅದು ಕುಂಠಿತವಾಗಲಿಕ್ಕೆ ಕಾರಣ ಆಗ್ತದೆ. ಒಂದು ಮಾನವ ನಿರ್ಮಿತ ಯುದ್ಧ ಮುಂತಾದವುಗಳಿಂದ, ಇನ್ನೊಂದು ನೈಸರ್ಗಿಕ ಏರುಪೇರುಗಳಾದಾಗಲೂ ಸಹ ಈ ಬೆಳವಣಿಗೆಗಳು ಕುಂಠಿತ ಆಗಲಿಕ್ಕೆ ಕಾರಣ.
ಒಂದು ಈಗ ಕರ್ನಾಟಕ ಉತ್ತರ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿ ಬರ್ತಾ ಇದೆ. ಒಂದು ಕಡೆಯಿಂದ ಕರ್ನಾಟಕ ಒಂದೇ, ಬೇರೆಯಾಗಬಾರ್ದು ಅನ್ನುವಂತಹ ಭಾವನಾತ್ಮಕ ದೃಷ್ಟಿಯಿಂದ ಕೆಲವರು ಅದನ್ನು ವಿರೋಧಿಸ್ತಾ ಇದ್ದಾರೆ. ಅಭಿವೃದ್ಧಿಯ ದೃಷ್ಟಿಯಿಂದ ನೋಡುವಾಗ ಕರ್ನಾಟಕ ಎರಡಾಗುದು, ವಿಭಜನೆ ಆಗುದು ಉತ್ತಮ ಅಂತ ಹೇಳುವ ವಿವಾದವೂ ಇದೆ. ನಿಮ್ಮ ಅಭಿಪ್ರಾಯ ಏನು ಇದರಲ್ಲಿ?
ಕೇವಲ ಕರ್ನಾಟಕ ನೀವು ಎರಡು ಅಂತ ಅನ್ಬಹುದು. ಈ ಕರ್ನಾಟಕಕ್ಕೆ ಮೂರು ಅನ್ನೋರಿದ್ದಾರೆ, ನಾಲ್ಕು ಅನ್ನೋರಿದ್ದಾರೆ. ಇವುಗಳ ಬಗ್ಗೆ ಚರ್ಚೆ ಮಾಡೋದರಿಂದ ಎಲ್ಲೆಲ್ಲಿ ಈ ರೀತಿ ಪ್ರತ್ಯೇಕ ರಾಜ್ಯಗಳಾಗಿವೆ ಅಲ್ಲಿ ನೂರಕ್ಕೆ ನೂರು ಅಭಿವೃದ್ಧಿ ಆಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇದೇನೆಂದರೆ ಅಲ್ಲಿಯ ನಾಯಕತ್ವ, ಅಲ್ಲಿಯ ನೇತೃತ್ವ ಮತ್ತು ಆ ಸಮಗ್ರ ಪ್ರದೇಶದ ಜೊತೆಗೆ ಆತ್ಮೀಯತೆಯಿಂದ ಹೊಂದಿಕೊಂಡಿರ್ತಕ್ಕಂಥ ಸಮಾಜ ಏನಿರ್ತದಲ್ಲ, ಅದು ಸರಿ ಇದ್ದಾಗ ಮಾತ್ರ ಅದೆಲ್ಲ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇಲ್ಲಿ ಪ್ರತ್ಯೇಕ ರಾಜ್ಯಗಳ ಕೂಗೇನಿದೆಯಲ್ಲ, ಬೆಳವಣಿಗೆಗೂ ಮತ್ತು ಪ್ರತ್ಯೇಕ ರಾಜ್ಯಕ್ಕೂ ಏನೂ ಸಂಬಂಧ ಇಲ್ಲ ಅಂತ ನನ್ನ ಅನಿಸಿಕೆ.
ಸಂಬಂಧ ಪ್ರಾದೇಶಿಕ ಅಸಮಾನತೆಯ ಮೇಲೆ ಮತ್ತೆ ಯೋಜನೆಗಳನ್ನು ಅನುಷ್ಠಾನ ಮಾಡುವುದಕ್ಕೋಸ್ಕರ ನಂಜುಂಡಪ್ಪ ವರದಿ ಬಂದಿತ್ತು. ಅದು ಸ್ಪೆಷಲ್ ಸೆಕ್ಟರ್ಸನ್ನು ಕೊಟ್ಟಿತ್ತು, ಅದನ್ನು ನೋಡ್ಲಿಕ್ಕೊಂದು ಮಾನಿಟರಿಂಗ್ ಸೆಲ್ ಕೂಡ ಇತ್ತು, ಸೆಪರೇಟ್ ಬಜೆಟನ್ನು ಕೂಡ ಹೇಳಿತ್ತು. ಸೊ ನಂಜುಂಡಪ್ಪ ವರದಿಯ ಅನುಷ್ಠಾನ ಎಷ್ಟರ ಮಟ್ಟಿಗೆ ಆಯಿತು ಅಂತ, ಪೂರ್ತಿ ಆಗಲಿಲ್ಲ ಅನ್ನೋದು ನಮಗೆ ಗೊತ್ತಿದೆ. ಸೊ ಆ ವರದಿ ಎಡವಿದ್ದೆಲ್ಲಿ?
ಇದು ಒಂದು ಕಠಿಣ ಪ್ರಶ್ನೆ ಇದೆ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಏನಿದೆ ಅಂತಂದರೆ, ಭೌತಿಕ ಅಭಿವೃದ್ಧಿಯೇ ಅಭಿವೃದ್ಧಿ ಅಂತ ತಿಳ್ಕೊತಾರೆ. ಮತ್ತು ವಿಶೇಷವಾಗಿ ರಾಜಕೀಯ ಜನಪ್ರತಿನಿಧಿಗಳು ಹೆಚ್ಚಾಗಿ ಭೌತಿಕ ಅಭಿವೃದ್ಧಿ ಕಡೆ ಗಮನ ಕೊಡ್ತಾರೆ. ಅದಕ್ಕೆ ಅವರದೇ ಆಗಿರ್ತಕ್ಕಂಥ ಕಾರಣಗಳಿರಬಹುದು. ಒಂದು ಚುನಾವಣೆ ಮುಗಿದ ತಕ್ಷಣ ಇನ್ನೊಂದು ಚುನಾವಣೆಗೆ ಅವರಿಗೆ ಆರ್ಥಿಕವಾಗಿ ಸಬಲವಾಗಿರದೇ ಇದ್ದರೆ ಮುಂದೆ ನಾವು ಉಳಿಯೋದಿಲ್ಲ ಅನ್ನುವ ಒಂದು ಭಯ ಇರ್ತದೆ. ಹೀಗಾಗಿ ಭೌತಿಕ ಅಭಿವೃದ್ಧಿಯಲ್ಲಿ ಅವರು ಆರ್ಥಿಕವಾಗಿ ಗಟ್ಟಿಯಾಗ್ತಾರೆ. ಹೀಗಾಗಿ ಹೆಚ್ಚಿನ ಜನಪ್ರತಿನಿಧಿಗಳ ಗಮನ ಭೌತಿಕ ಅಭಿವೃದ್ಧಿ ಕಡೆ ಹೋಗ್ತದೆ. ಹೀಗಾಗಿ ಆಂತರಿಕ ಅಭಿವೃದ್ಧಿ ಇಲ್ಲದೇ ಅದು ಒಂದು ರೀತಿಯಿಂದ ವಿಕೃತವಾದಂಥ ಅಭಿವೃದ್ಧಿ ಆಗುತ್ತೆ. ಈಗ ಒಬ್ಬ ಮನುಷ್ಯನಿಗೆ ಕಾಮನ್ ಸೆನ್ಸ್ ಇಲ್ಲ, ತಾಕತ್ತು ಬಹಳ ಐತೆ ಅಂದರೆ ಅವನು ರಾಕ್ಷಸನ ಕೆಲಸ ಮಾಡ್ತಾನೆ. ಆ ರೀತಿಯ ಅಭಿವೃದ್ಧಿಯನ್ನು ನಾವು ಹೆಚ್ಚಾಗಿ ಕಾಣ್ತಾ ಇದ್ದೇವೆ, ಬೇರೆ ಏನೂ ಇಲ್ಲ. ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಹೇಳಬೇಕಾದರೆ, ಉತ್ತರ ಕರ್ನಾಟಕದಲ್ಲಿ ಎರಡು ಪ್ರಮುಖವಾದ ಭಾಗಗಳಿವೆ. ಒಂದು ಮುಂಬೈ ಕರ್ನಾಟಕ ಅಂತ ನಾವು ಕರಿತೇವೆ, ಇನ್ನೊಂದು ಕಲ್ಯಾಣ ಕರ್ನಾಟಕ ಅಂತ ಇವತ್ತು ಕರಿತೇವೆ. ಹಿಂದೆ ಇದಕ್ಕೆ Hyderabad Karnataka ಅಂತ ಹೇಳಿ ಕರಿತಾ ಇತ್ತು. ಈ ಎರಡು ಪ್ರದೇಶಗಳನ್ನು ನಾವು ಗಮನದಲ್ಲಿಟ್ಕೊಂಡಾಗ ಸತ್ಯ ಹೇಳಬೇಕಾದರೆ ಮುಂಬೈ ಕರ್ನಾಟಕ ಸ್ವಲ್ಪ ಪ್ರಗತಿಪರವಾದಂಥ ಪ್ರದೇಶವಾಗಿತ್ತು. ಎರಡನೇದಾಗಿ ಆಂತರಿಕ ಬೆಳವಣಿಗೆ ದೃಷ್ಟಿಯಿಂದ ಹೇಳಬೇಕಾದರೆ, ಈಗ ನಾ ಯಾವ ರೀತಿ ಹೇಳಿದೆ, ಬಿಜಾಪುರ ಜಿಲ್ಲೆ ಅಂತ ಹೇಳಿದೆ, ರಾನಡೆಯವರ ಒಬ್ಬ ಆಧ್ಯಾತ್ಮಿಕ ಮಹಾಪುರುಷರು ಆ ಭಾಗದಲ್ಲಿ ಹೆಚ್ಚು ತಿರುಗಾಡಿದರು. ಅದೇ ರೀತಿ ಶಿವಕುಮಾರ ಸ್ವಾಮಿಗಳು ತಪೋವನದ ಧಾರವಾಡದಲ್ಲಿದ್ದರು ಮತ್ತು ಮೊತ್ತ ಮೊದಲನೆಯ ಉತ್ತರ ಕರ್ನಾಟಕದ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಬಂತು. ಮತ್ತು ನೀರಾವರಿ ಇತ್ಯಾದಿಗಳಿಂದ ಭೌತಿಕವಾಗಿ ಮತ್ತು ಆಂತರಿಕವಾಗಿ ಹೆಚ್ಚು ವಿಕಸಿತವಾಗಿರ್ತಕ್ಕಂಥ ಪ್ರದೇಶ ಅಂದರೆ ಮುಂಬೈ ಕರ್ನಾಟಕ ಅಂತ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಮತ್ತು ಆ ಸಮಯದಲ್ಲಿರ್ತಕ್ಕಂಥ ರಾಜಕೀಯ ನೇತೃತ್ವವೂ ಸಹ ಒಂದು ಗಟ್ಟಿಯಾದಂಥ ನೇತೃತ್ವ ಆ ಪ್ರದೇಶದಲ್ಲಿತ್ತು. ಅದೇ ಸಮಯದಲ್ಲಿ ಯಾವುದು ನಿಜಾಮನ ಶಾಸನಕ್ಕೆ ಒಳಪಟ್ಟಿತ್ತು, ಅದು ಒಂದು ರೀತಿಯಿಂದ ಬಹಳ ಆರ್ಥಿಕವಾಗಿ ಬಡತನದಲ್ಲಿರ್ತಕ್ಕಂಥ ಪ್ರದೇಶ. ಪ್ರಾರಂಭದಲ್ಲಿ ವೀರೇಂದ್ರ ಪಾಟೀಲರು, ಮೊಹಮ್ಮದ್ ಅಲಿ ಮುಂತಾದ ಜನ ಈ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದಿಂದ ನಾಯಕತ್ವ ಬಂತು. ಆದರೆ ಅವತ್ತಿನ ಸ್ಥಿತಿ ಆರ್ಥಿಕವಾಗಿ ರಾಜ್ಯದಷ್ಟು ಸರಿ ಇರಲಿಲ್ಲ.
ಆದರೆ ಅದಕ್ಕೂ ತ್ರೀ ಸೆವೆಂಟಿ ಒನ್ ಜೆ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೂ ವಿಶೇಷ ಅನುದಾನವನ್ನು ಕೊಟ್ಟಿತ್ತು ಅಲ್ವಾ? ಅದು ಕೂಡ ಅಷ್ಟರ ಮಟ್ಟಿಗೆ.
ಅದರ ಬಗ್ಗೆ ಹೇಳಬೇಕಾದರೆ ವಿಶೇಷವಾಗಿ ತ್ರೀ ಸೆವೆಂಟಿ ಒನ್ ಜೆ ಒಬ್ಬ ಹೋರಾಟಗಾರ ವೈಜನಾಥ್ ಪಾಟೀಲನವರ ನೇತೃತ್ವದಲ್ಲಿ ಪ್ರಾರಂಭವಾಗಿ ಕೊನೆಗೆ ಅದು ಒಂದು ಸಾರ್ವಜನಿಕರ ಬೇಡಿಕೆ ಪೂರೈಕೆಯಾಯಿತು. ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪಿಗೆ ಕೊಟ್ಟಿತ್ತು. ಆ ಸಮಯದಲ್ಲಿ ನಾನು ರಾಜ್ಯಸಭೆ ಸದಸ್ಯನಾಗಿ ಒಪ್ಪಿಗೆ ಕೊಡುವುದರಲ್ಲಿ ಒಬ್ಬನಾಗಿದ್ದೆ. ಎಂ ಎಂ ಖರ್ಗೆ ಅವರು ಸಹ ಇದ್ದರು. ಒಂದೊಂದು ಸಲ ಏನಾಗುತ್ತೆ ಅಂದರೆ, ಪಕ್ಷದಲ್ಲಿ ಇಡೀ ಆ ಪ್ರದೇಶವನ್ನು ನೇತೃತ್ವ ಕೊಡ್ತಕ್ಕಂಥ ನಾಯಕತ್ವದ ಅಭಾವ ಏನಿರ್ತದಲ್ಲ, ಅದರಿಂದಲೂ ಆ ಪ್ರದೇಶದ ಅಭಿವೃದ್ಧಿ ಆಗೋದಿಲ್ಲ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರದ ದೊಡ್ಡ ನಾಯಕರಾಗಿದ್ದಾರೆ, ಅದು ಬಹಳ ಸಂತೋಷದ ವಿಷಯ. ಆದರೆ ಅವರೇನಾದರೂ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದರು ಅಂತ ತಿಳ್ಕೊಳ್ಳಿ, ಬಹುಶಃ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಒಂದು ದೊಡ್ಡ ಶಕ್ತಿ ಬರ್ತಿತ್ತು. ಅದೇ ರೀತಿ ವಿವಿಧ ರಾಜಕೀಯ ಪಕ್ಷಗಳನ್ನು ಗಮನದಲ್ಲಿಟ್ಕೊಂಡಾಗ ಏನಾಗ್ತದಂತಂದರೆ, ಟೋಟಲ್ ಥಿಂಕ್ ಮಾಡ್ತಕ್ಕಂಥ ನಾಯಕರ ಕೊರತೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಎಲ್ಲ ಪಕ್ಷಗಳಲ್ಲಿ ಎದ್ದು ಕಾಣುತ್ತದೆ. ಖರ್ಗೆ ಒಬ್ಬರಿದ್ದರು, ಅವರು ಉತ್ತರಕ್ಕೆ ಇಡೀ ದೇಶಕ್ಕಾಗಿ ಸಮರ್ಪಿತರಾದ್ದರಿಂದ ಅವ್ರ ಬಗ್ಗೆ ನಾನು ಎರಡು ಮಾತು ಆಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ಸೊ ಈ ಕೊರತೆಯಿಂದ ತ್ರೀ ಸೆವೆಂಟಿ ಒನ್ ಜೆ ಮುಖಾಂತರ ಹೈದರಾಬಾದ್ ಕರ್ನಾಟಕ ಈ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ವಿಭಾಗ ಅಂತಾಗಿದೆ. ಪ್ರತಿ ವರ್ಷ ಮೂವತ್ತು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಕರ್ನಾಟಕ ಸರ್ಕಾರ ಪ್ರತ್ಯೇಕವಾಗಿ ಮೀಸಲಿಡ್ತಾ ಇದೆ.
ಒಂದು ದೂರದೃಷ್ಟಿಯ ಸದುಪಯೋಗ ಮಾಡ್ತಕ್ಕಂಥ ನೇತೃತ್ವ ಇದ್ದವರ ಕೈಯಲ್ಲಿ ಆ ಹಣ ಹೋಯ್ತಂದರೆ ಮೂವತ್ತೈದು ಸಾವಿರಕ್ಕೆ ಮೂರುವರೆ ಲಕ್ಷ ಮಾಡಲಿಕ್ಕೂ ಸಾಧ್ಯ ಇದೆ. ಇದು ಹಂಚ್ಕೊಂಡು ತಿಂಗುವ ಮಂಗ ಕಾಟ ಮಾಡಲಿಕ್ಕೆ ಕೂತಾಗ ಹೆಂಗೆ ಹಂಚ್ಕೊಂಡು ತಿಂತಾರಲ್ಲ, ಈ ಕಡೆ ಹೆಚ್ಚಾಯಿತು ಈ ಕಡೆ ಹೆಚ್ಚಾಯಿತು, ಆ ರೀತಿ ಕೂತಾಗ ಏನಾಗ್ತದಂತಂದರೆ ಅದು ಮೂವತ್ತೈದು ಸಾವಿರ ಕೋಟಿ ಅಂತ ಕೇಳಲಿಕ್ಕೆ ಜನರಿಗೆ ಅನಿಸ್ತದೆ. ಒಂದು, ಅದು ಪೂರ್ಣ ಉಪಯೋಗ ಆಗೋದಿಲ್ಲ. ಆದಂಥ ಉಪಯೋಗ ಆದಲ್ಲಿಯೂ ಸಹ ಅದು ಕೇಳಕ್ಕೆ ಕೇಳುವಷ್ಟು ಪರಿಣಾಮಕಾರಿಯಾದಂಥ ಪರಿಣಾಮ ಬರೋದಿಲ್ಲ. ದುರ್ದೈವದಿಂದ ಇದಕ್ಕೆ ಮತ್ತೆ ನಾನು ಹೇಳಬೇಕಾಗತ್ತೆ, ಪವರ್ಫುಲ್ ರಾಜಕೀಯ ನಾಯಕತ್ವದ ಕೊರತೆ. ಯಾವುದೇ ಪಕ್ಷದಲ್ಲಿ ಎಲ್ಲ ಜನ ಸ್ವೀಕಾರ ಮಾಡ್ತಕ್ಕಂಥ ಸಮಗ್ರ ಕಲ್ಯಾಣ ಕರ್ನಾಟಕದ ನಾಯಕತ್ವ, ಸಮಗ್ರ ಉತ್ತರ ಕರ್ನಾಟಕದ ನಾಯಕತ್ವ ಇವು ನಿರ್ಮಾಣವಾದಾಗ ಆ ಪ್ರದೇಶದ ಆಂತರಿಕ ಮತ್ತು ಭೌತಿಕ ಅಭಿವೃದ್ಧಿ ಎರಡೂ ಮಾಡಲಿಕ್ಕೆ ಸಾಧ್ಯ. ನಿಜವಾಗಿ ಹೇಳಬೇಕಾದ್ರೆ ಈಗೇನು ದುಡ್ಡು ಕೊಡ್ತಾ ಇದ್ದಾರೆ ಇದೇನು ಕಡಿಮೆ ಇಲ್ಲ. ಅದರಲ್ಲಿ ಇದು ಎರಡು ಭಾಗ ಇದೆ. ಕೆಲವೊಂದು ಸಲ ರಾಜ್ಯ ಸರ್ಕಾರ ಖರ್ಚು ಮಾಡಬೇಕಾದಂಥ ಹಣವನ್ನು ಸಹ ಎಚ್ ಕೆ ಡಿ ಬಿಯಿಂದ ಖರ್ಚು ಮಾಡ್ತಾರೆ ಅಥವಾ ಕಲ್ಯಾಣ ಕರ್ನಾಟಕ ಬೋರ್ಡ್ದಿಂದ ಖರ್ಚು ಮಾಡ್ತಾರೆ. ಅಂದರೆ ಹೆಸರಿಗೇನೋ ದುಡ್ಡು ಕೊಟ್ಟಂಗಾಯಿತು, ಈ ಕಡೆ ರಾಜ್ಯ ಸರ್ಕಾರ ತನ್ನ ಬಜೆಟ್ನಲ್ಲಿ ಅದಕ್ಕೆ ಕೊಡಬೇಕಾದಂಥ ದುಡ್ಡನ್ನು ಕಡಿಮೆ ಮಾಡುತ್ತದೆ. ರುಟೀನ್ ಎಲ್ಲ ರಾಜ್ಯಗಳಿಗೆ ಕೊಡಬೇ ರಾಜ್ಯದ ಎಲ್ಲ ಭಾಗಗಳಿಗೆ ಕೊಡುವಂಥ ಹಣವನ್ನು ಹೀಗಾಗಿ ಒಂದು ಕಡೆ ಕೊಟ್ಟು ಕೊಡಲಾರ್ದಂಗೆ ಆಗುತ್ತೆ. ಇದಕ್ಕೆ ಹೆಸರಿಗೆ ಈಗ ಒಂದು ಸಪರೇಟ್ ಸೆಕ್ರೆಟರಿಯೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನೇ ಮಾಡಿದ್ರೂ ಅಲ್ಲಿ ಅದನ್ನು ಯುಟಿಲೈಸ್ ಮಾಡ್ತಕ್ಕಂಥ ನಾಯಕತ್ವ ಚೆನ್ನಾಗಿರಬೇಕು. ಇವತ್ತೂ ಒಂದು ರೀತಿಯಿಂದ ಹೇಳಬೇಕಾದರೆ ಯಾವುದು ನಾನು ಆಂತರಿಕ ಅಭಿವೃದ್ಧಿ ಅಂತ ಕರಿತೀನಲ್ಲ, ಆ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಸಂಪನ್ನವಾಗಿದೆ. ಅನೇಕ ಸಂತರು ಬೇರೆ ಬೇರೆ ಜನರ ಮುಖಾಂತರ ಅದಕ್ಕೆ ತನ್ನದೇ ಆದಂಥ ಒಂದು ವಿಶಿಷ್ಟತೆ ಇದೆ. ಭೌತಿಕ ಅಭಿವೃದ್ಧಿಯಲ್ಲಿ ಪೊಲಿಟಿಕಲ್ ನಾಯಕತ್ವ ಇತ್ತೀಚೆಗೆ ಇಂಡಿವಿಜುವಲ್ ಆಗಿಬಿಟ್ಟಿದೆ. ಒಬ್ಬ ಮುಖ್ಯಮಂತ್ರಿ ಆದ್ರೂ ತನ್ನ ಕಾನ್ಸ್ಟಿಟ್ಯೂನ್ಸಿನೇ ನೋಡ್ತಾನೆ. ಇವತ್ತು ರಾಜ್ಯದ ಅನೇಕ ಮಂತ್ರಿಗಳಿರ್ತಾರೆ. ಇಡೀ ರಾಜ್ಯದ ಹಿತಕ್ಕಾಗಿ ಎಷ್ಟು ಮಂತ್ರಿಗಳು ತಿರುಗ್ತಾರೆ ಅಂತ ಕೇಳಿದ್ರೆ ನಿಮಗೆ ಒಬ್ಬರಿಬ್ಬರು ಸಿಗೋದಿಲ್ಲ. ಇದು ಇವತ್ತಿನ ಈ ಕಾನ್ಸಂಟ್ರೇಟೆಡ್ ಪೊಲಿಟಿಕಲ್ ಸಿಸ್ಟಮ್ ಏನಾಗಿಬಿಟ್ಟಿದೆ, ತನ್ನ ಕ್ಷೇತ್ರವನ್ನು ಉಳಿಸ್ಕೊಂಡು ಜಗತ್ತಿನ ಚಿಂತೆ ಮಾಡಬೇಕು ಅಂತ, ಇದು ಒಂದು ರೀತಿಯ ವಿಕೃತಿಯಾಗಿದೆ. ಹೀಗಾಗಿ ಒಂದು ಸಮಗ್ರ ಚಿಂತನೆಯ ಅಭಾವದಲ್ಲಿ ಈ ಕೆಲಸ ಆಗ್ತಾ ಇಲ್ಲ. ಇದು ಜನನೂ ತನ್ನಲ್ಲಿ ಬದಲಾವಣೆ ಮಾಡಬೇಕು. ನೀವೇನು ಪ್ರಾರಂಭದಲ್ಲಿ ಹೇಳಿದ್ರಿ, ವಿಜಯನಗರ ಚಾಳುಕ್ಯ ರಾಜ ಮನೆತನಗಳು ಅಥವಾ ಕಿಷ್ಕಿಂದೆಯ ಹನುಮಂತನಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಪ್ರದೇಶ, ಅದೇ ರೀತಿ ನೃಪತುಂಗ ಚಕ್ರವರ್ತಿಯ ರಾಷ್ಟ್ರಕೂಟ ರಾಜ ಮನೆತನ, ಅಥವಾ ಸುರಪುರದ ದೊರೆ ವೆಂಕಟಪ್ಪ ನಾಯಕ, ಅಥವಾ ಯಾನಾಗುಂದಿಯ ಮಾತೆ ಮಾಣಿಕೇಶ್ವರಿ, ಹೀಗೆ ಅನೇಕ ಕೇಂದ್ರ ಬಿಂದುಗಳಿದೆ.
ಬಸವ ಕಲ್ಯಾಣ ಇವತ್ತೇನಾದರೂ ನೀವು ನೋಡಲಿಕ್ಕೆ ಹೋದರೆ ಅಲ್ಲಿ ಒಂಬೈನೂರು ವರ್ಷಗಳ ಸುಮಾರು ಐವತ್ತಕ್ಕಿಂತ ಹೆಚ್ಚು ಮಾನ್ಯುಮೆಂಟ್ ನೋಡಲಿಕ್ಕೆ ಸಿಗ್ತದೆ. ಆರುನೂರು ಎಕರೆ ಪ್ರದೇಶದಲ್ಲಿ ಬಸವ ಕಲ್ಯಾಣದ ಸುತ್ತ ಹತ್ತು ಎಕರೆ ಪ್ರದೇಶದಲ್ಲಿ ಇದು ಬೆಳೀತಾ ಇದೆ. ಇದೀಗ ಹೊಸ ಅನುಭವ ಮಂಟಪ ಇದು ರೂಪ ಕೊಡ್ತಾ ಇದೆ. ಆದರೆ ಇದು ಮೊಟ್ಟ ಮೊದಲನೆಯ ಜಗತ್ತಿಗೆ ಪಾರ್ಲಿಮೆಂಟ್ ಕೊಡುವ ಕೊಟ್ಟಿರ್ತಕ್ಕಂಥ ಬಸವ ಕಲ್ಯಾಣ ಅಂತ ಹೇಳೋದರಲ್ಲಿ ಸರ್ಕಾರ ಬಹುದೊಡ್ಡ ಪಾತ್ರ ವಹಿಸಬೇಕಾಗತ್ತೆ. ಇಡೀ ದೇಶದ ತುಂಬ ದೊಡ್ಡ ಅಭಿಯಾನ ತಗೊಂಡು ಪ್ರಚಾರ ಕೊಡಬೇಕಾಗತ್ತೆ. ಒಂದು ಸಲ ಬಸವ ಕಲ್ಯಾಣ ಮಾನಚಿತ್ರದಲ್ಲಿ ಬಂತು, ಜಗತ್ತಿನ ಮಾನಚಿತ್ರದಲ್ಲಿ ಅಂತಂದರೆ ಇವತ್ತು ನಾನು ನಿಶ್ಚಿತ ಹೇಳ್ತೇನೆ, ಬೀದರ್ ಜಿಲ್ಲೆ, ರಾಯಚೂರು ಜಿಲ್ಲೆ, ಗುಲ್ಬರ್ಗಾ ಜಿಲ್ಲೆ ಇವು ಎಲ್ಲವೂ ಟೂರಿಸಂ ಮಾನಚಿತ್ರದಲ್ಲಿ ಬರ್ತವೆ. ಅದರಲ್ಲಿ ಸನ್ನತಿ ಬರ್ತದೆ, ಬುದ್ಧವಿಹಾರ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಸನ್ನತಿ ಹತ್ತಿರದ ಬುದ್ಧವಿಹಾರ ಬರ್ತದೆ. ಅದೇ ರೀತಿ ದಾಸರ ಭೂಮಿ ರಾಯಚೂರು ಜಿಲ್ಲೆಯ ಕ್ಷೇತ್ರಗಳು ಪ್ರಸಿದ್ಧಿಯಾಗ್ತವೆ. ಇದು ನಾನು ಮತ್ತೆ ಅದೇ ಮಾತಿಗೆ ಹೇಳಬೇಕಾಗತ್ತೆ. ಒಂದು ರಾಜ್ಯ ನಡೆಸ್ತಕ್ಕಂಥ ನಾಯಕತ್ವ ಕೇವಲ ದುಡ್ಡು ಹಂಚೋದರಿಂದ ಕೆಲಸ ಆಗೋದಿಲ್ಲ. ಮತ್ತು ಯಾವುದೇ ರಾಜಕೀಯ ಪಕ್ಷನೂ ಅಧಿಕಾರದಲ್ಲಿದ್ದರೂ ಸಹ ಒಂದು ಸಮಗ್ರವಾಗಿ ಚಿಂತನೆ ಮಾಡುವಾಗ ಸಣ್ಣ ಪುಟ್ಟ ರಾಜಕೀಯ ಮತಭೇದಗಳನ್ನು ಮರೆತು ಮಾಡುವ ದೃಷ್ಟಿಕೋನ ಬಂದಾಗ ಅದು ಹೆಚ್ಚು ಲಾಭಕಾರಿ ಆಗುತ್ತೆ. ಅಂಥ ಪ್ರದೇಶ ಪ್ರಸಂಗಗಳು ಹಿಂದೆ ಬಂದಿವೆ. ಆವಾಗ ಕೆಲವೊಂದು ಸಲ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಕೊಡ್ತೇವೆ. ಒಂದು ಖರ್ಗೆಯವರು ಕರ್ನಾಟಕದ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಒಂದು ವಿಷಯ ಬಂತು. ಆವಾಗ ಖರ್ಗೆಯವರು ನನಗೆ ಬಂದು ವೈಯಕ್ತಿಕವಾಗಿ ಹೇಳಿದ್ರು, ಅಪ್ಪ ನಾ ಇದಕ್ಕೊಂದು ದುಡ್ಡು ಹೆಚ್ಚು ಖರ್ಚು ಮಾಡೀನಿ, ನೀ ಇಲ್ಲಿ ಹೆಚ್ಚು ಪ್ರಶ್ನೆ ಕೇಳಕ್ಕೆ ಹೋದೆ ಅಂದರೆ ದಕ್ಷಿಣ ಕರ್ನಾಟಕದವ್ರು ನನ್ನ ಮೇಲೆ ತಿರುಗಿ ಬೀಳ್ತಾರೆ. ಅಂಥ ಸಮಯದಲ್ಲಿ ಸ್ವಲ್ಪ ಮೌನವಾಗಿರಬೇಕು. ಈ ರೀತಿಯಾಗಿ ಸಮಗ್ರ ದೃಷ್ಟಿಕೋನದಿಂದ ಒಬ್ಬ ನಾಯಕ ಕೆಲಸ ಮಾಡಿದಾಗ ಸಮಸ್ಯೆ ಬರುತ್ತೆ.
ಆದರೂ ಹದಿನೇಳು ವರ್ಷ ಹತ್ರತ್ರ ಏಳರಿಂದ ಎಂಟು ಜನ ಕರ್ನಾಟಕ ಉತ್ತರದವರೇ ಮುಖ್ಯಮಂತ್ರಿ ಇರ್ಬೋದು ಅಥವಾ ಬೇರೆ ಬೇರೆ ಹುದ್ದೆಗಳಲ್ಲಿ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಆದರೂ ಕೂಡ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಉತ್ತರ ನೀವು ಈಗಾಗಲೇ ಕೊಟ್ಟ ಹಾಗೆ ಆಯಿತು. ಸೊ ಹಲವಾರು ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ ಅಥವಾ ಮೂಲಸೌಕರ್ಯದ ದೃಷ್ಟಿಯಿಂದ ನೋಡಿದಾಗಲೂ ಅಲ್ಲಿನ ಹದಿಮೂರು ಜಿಲ್ಲೆಗಳಲ್ಲಿ ಯಾವುದು ಕೂಡ ಐವತ್ತು ಪರ್ಸೆಂಟಿಗಿಂತ ಮೇಲೆ ಅಭಿವೃದ್ಧಿಯನ್ನು ಹೊಂದಿಲ್ಲ. ಸೊ ಜನರೇ ಯಾಕೆ ಮೂಲಸೌಕರ್ಯಕ್ಕೆ ಒತ್ತನ್ನು ಕೊಡ್ತಾ ಇಲ್ಲ? ಜನರಲ್ಲೇ ನಿರೀಕ್ಷೆಗಳು ಯಾಕೆ ಕಡಿಮೆ ಇವೆ?
ಇದು ಒಂದು ರೀತಿಯ ಮಾನಸಿಕ ದಾರಿದ್ರ್ಯ ಮನುಷ್ಯನ ತಲೆಯಲ್ಲಿ ಬಂತಂದರೆ ಉಳಿದೆಲ್ಲ ರೋಗಗಳಿಗೆ ಅವು ಕಾರಣವಾಗುತ್ತವೆ. ಒಂದು, ನೀರು ಶುದ್ಧವಾಗಿಲ್ಲ, ವಿಶೇಷವಾಗಿ ಬೀದರ್, ಗುಲ್ಬರ್ಗ, ರಾಯಚೂರು ಜಿಲ್ಲೆಗಳಲ್ಲಿ ಅದರ ಪರಿಣಾಮ ಆಗುತ್ತೆ. ತಾಯಂದಿರ ಮೇಲೆ ಅದರ ಪರಿಣಾಮ ಆಗುತ್ತದೆ, ಹುಟ್ಟುವ ಮಕ್ಕಳ ಮೇಲೆ ಅದರ ಪರಿಣಾಮ ಆಗುತ್ತದೆ. ಅದೇ ರೀತಿಯಾಗಿ ಶಿಕ್ಷಣದಲ್ಲಿ ಈಗೇನು ಸೀಟುಗಳು ಹಂಚುತ್ತಾರೆ ಶಿಕ್ಷಕರು, ಈಗ ಎಲ್ಲಕ್ಕಿಂತ ಹೆಚ್ಚು ಶಿಕ್ಷಕರ ಸೀಟು ಎಲ್ಲಿ ಖಾಲಿ ಇವೆ ಪರ್ಮನೆಂಟಪ್ಪ ಅಂದರೆ ಅದು ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ. ಇದು ಪ್ರಾರಂಭದಿಂದಲೂ ನಡ್ಕೊಂಡು ಬರ್ತದೆ. ಹೀಗೆ ಇದರ ಪರಿಣಾಮವಾಗಿ ಶಿಕ್ಷಣನೇ ಸರಿಯಾಗದೇ ಇದ್ದರೆ ಪರಿಣಾಮ ಸರಿಯಾಗಿ ಬಾ ಅಂದರೆ ಯಾಕೆ ಬರ್ತದೆ? ಅದು ಕೊನೆ ನಂಬರ್ಗೆ ಹೋಗುತ್ತೆ. ಮತ್ತೆ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ರಾಜ್ಯದ S S L C board ಪರೀಕ್ಷೆ ಆಗಲಿ, ಪಿ ಯು ಸಿ ಬೋರ್ಡ್ ಪರೀಕ್ಷೆ ಆಗಲಿ ಅತ್ಯಂತ ಹಿಂದಕ್ಕೆ ಹೋಗುತ್ತೆ. ಇದು ನಿಯುಕ್ತಿ ಮಾಡುವಾಗ ಸರ್ಕಾರ ಇಂಪಾರ್ಷಿಯಲ್ ಮಾಡಬೇಕು, ಒಂದು ಕ್ಷಣವೂ ವಿಳಂಬ ಮಾಡಬಾರ್ದು. ತಾನ ಇದೇನು ಎಡ್ಹಾಕ್ ಸಿಸ್ಟಮ್ ಇದೆಯಲ್ಲ, ಇವತ್ತು ಬೀದರ್ ಯೂನಿವರ್ಸಿಟಿಯಲ್ಲಿ ತೊಂಬತ್ತು ಪರ್ಸೆಂಟ್ ಎಡ್ಹಾಕ್ ಸಿಸ್ಟಮ್ ನಡೆದಿದೆ, ಕಲಬುರಗಿ ಯೂನಿವರ್ಸಿಟಿ ತೊಂಬತ್ತು ಪರ್ಸೆಂಟ್ ಎಡ್ಹಾಕ್ ಸಿಸ್ಟಮ್ ನಡೆದಿದೆ, ರಾಯಚೂರು ಯೂನಿವರ್ಸಿಟಿ ತೊಂಬತ್ತು ಪರ್ಸೆಂಟ್ ಎಡ್ಹಾಕ್ ಇದೆ, ಪರ್ಮನೆಂಟ್ ಯಾವ ಅಪಾಯಿಂಟ್ಮೆಂಟ್ ಇಲ್ಲ. ಇಂಥ ಸ್ಥಿತಿಯಲ್ಲಿ ನೀವು ಒಂದು ಮ್ಯಾಚ್ಯೂರ್ಡ್ ಉತ್ತಮ ಮಕ್ಕಳು ಬರಬೇಕು ಅಂತ ಅಪೇಕ್ಷೆ ಪಟ್ಟರೆ ಇದು ಆಗೋದು. ಅದಕ್ಕಾಗಿ ಶೈಕ್ಷಣಿಕ ವಿಕಾಸ ಏನಿದೆಯಲ್ಲ, ಇದಕ್ಕೆ ತನ್ನದೇ ಆದಂಥ ಒಂದು ಮಹತ್ವ ಇದೆ. ಜೊತೆಗೆ ಈಗೇನು ನೀವು ಪ್ರಾರಂಭದಲ್ಲಿ ಉಲ್ಲೇಖ ಮಾಡಿದ್ರಿ ಚಾಳುಕ್ಯ ವಿಜಯನಗರ ಸಾಮ್ರಾಜ್ಯ, ಇದ್ರ ಜೊತೆಗೆ ನಾನೇನು ಕೆಲವು ಹೇಳದ್ನಲ್ಲ, ಇವೆಲ್ಲವನ್ನು ಸೇರಿಸಿ ತನ್ನತನದ ಅರಿವನ್ನು ಮೂಡಿಸ್ತಕ್ಕಂಥ, ಏಕತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಆ ಭಾಗದ ಜನರ ಪಠ್ಯಕ್ರಮದಲ್ಲಿ ಬಂದಾಗ ಸ್ವಲ್ಪ ತ್ಯಾಗದ ಭಾವನೆ ಬರ್ತದೆ, ಸಮಗ್ರ ಭಾವನೆ ಬೆಳೀಲಿಕ್ಕೆ ಸಾಧ್ಯವಾಗುತ್ತದೆ. ವಿಚಾರ ಎಷ್ಟು ವಿಶಾಲವಾಗುತ್ತದೆಯೋ ಅಷ್ಟು ಮನುಷ್ಯ ತನ್ನ ವಿಕಾಸದ ಗುರಿಯತ್ತ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದು ಅದರ ಮೂಲ ಬಿಂದು ಇದೆ. ಇದು ಬಿಟ್ಟು ಬೇರೆ ಇನ್ಯಾವುದು ಮೆಡಿಸನ್ ಹುಡುಕಲಿಕ್ಕೆ ಆಗೋದಿಲ್ಲ. ಆ ದಿಕ್ಕಿನಲ್ಲಿ ಸರ್ಕಾರವು ತನ್ನ ಪ್ರಯತ್ನ ಮಾಡಬೇಕು. ಆ ಭಾಗದಲ್ಲಿರ್ತಕ್ಕಂಥ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹ, ಇದು ಬಸವಣ್ಣನವ್ರ ಭೂಮಿ, ಕಾಯಕ ಭೂಮಿ ಅಂತ ನಾವು ಕರಿತೇವೆ. ಆದರೆ ಕಾಯಕ ಮಾಡಲಾರ್ದೆ ಮೈಗಳ್ಳರ ಭೂಮಿನೇ ಅದಾಗಿದೆ. ಸೊ ಬಂದಿದ್ದನ್ನು ಸದುಪಯೋಗ ಪಡ್ಕೊಳ್ಳಲಿಕ್ಕೇನೂ ಒಂದು ಗಟ್ಟಿ ಮನಸ್ಸಿನ ಪೀಪಲ್ಸ್ ರಿಪ್ರೆಸೆಂಟೇಟಿವ್ ಏನು ಕಾಣಬೇಕು ಅಲ್ಲಿ ಕಾಣೋದಿಲ್ಲ. ಯಾವುದು ತಮ್ಮ ಜನರಿಗೆ ನೇರವಾಗಿ ಮುಟ್ಟಿಸಬೇಕು ಅದರಲ್ಲಿಯೂ ಒಂದು ಸಣ್ಣ ಪುಟ್ಟ ಕೊರತೆಗಳು ಎದ್ದು ಕಾಣುತ್ತವೆ. ಇವೆಲ್ಲವೂ ಮಧ್ಯದಲ್ಲಿರ್ತಕ್ಕಂಥ ಆಬ್ಸ್ಟಿಕಲ್ ಅಂತ ನಾವು ಹೇಳ್ಬೋದು. ಇವೆಲ್ಲವನ್ನು ಮೆಟ್ಟಿಲಿಕ್ಕೆ ಬೇರೆ ಬೇರೆ ರೀತಿಯಿಂದ ಪ್ರಯತ್ನ ನಡೀತಾ ಇವೆ. ಈಗ ಹೇಗೆ ಕಿಷ್ಕಿಂದೆ ಒಂದು ಟೂರಿಸ್ಟ್ ಪ್ಲೇಸ್ ಆಗಿದೆ. ಹದಿನೈದು ವರ್ಷದ ಹಿಂದೆ ನಾನು ಕಿಷ್ಕಿಂದೆಗೆ ಹೋದಾಗ ಅಲ್ಲಿ ಒಂದು ತಿಂಗಳಿಗೆ ಮುನ್ನೂರು ನಾನ್ನೂರು ಜನ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಿದ್ರು. ಅದನ್ನು ಇಡೀ ಕರ್ನಾಟಕದಲ್ಲಿ ಪ್ರಚಾರ ಕೊಟ್ಟು ಒಂದು ವಾರದ ಅಭಿಯಾನ ತಗೊಂಡಾಗ ಒಂದು ವಾರದಲ್ಲಿ ಹದಿನೆಂಟುವರೆ ಸಾವಿರ ಜನ ಬಂದರು. ಈಗ ಪ್ರತಿ ವರ್ಷ ಮೂವತ್ತು ಮೂವತ್ತೈದು ಲಕ್ಷ ಜನ ಅಂಜನಾದ್ರಿ ಬೆಟ್ಟಕ್ಕೆ ಬರ್ತಾರೆ. ಅದೇ ರೀತಿಯ ಒಂದು ಸಣ್ಣ ಪ್ರಯಾಸ ಬಸವ ಕಲ್ಯಾಣದಲ್ಲಿನೂ ಈಗ ಒಂದು ಮೂರು ವರ್ಷದ ಹಿಂದೆ ಅಲ್ಲಿಯ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯಿಂದ ಪ್ರಾರಂಭವಾಗಿದೆ. ಮೊದಲು ಒಂದು ದಿನಕ್ಕೆ ಒಂದು ನೂರು, ನೂರ ಐದು, ನೂರ ಇಪ್ಪತ್ತೈದು ಯಾತ್ರಿಗಳು ಅಲ್ಲಿ ಬರ್ತಿದ್ರು. ಎಷ್ಟೊಂದು ದೊಡ್ಡ ಯಾತ್ರೆಯ ಕೇಂದ್ರವಾಗಿದ್ದರು.
ಈಗ ಬರುವ ಯಾತ್ರಿಗಳ ಸಂಖ್ಯೆ ಸುಮಾರು ಹನ್ನೆರಡು ನೂರರಿಂದ ಎರಡು ಸಾವಿರವರೆಗೆ ಬಿಜಿ ಸೀಸನ್ದಲ್ಲಿ ಬರ್ತಾರೆ. ಆಡ್ ಸೀಸನ್ದಲ್ಲಿಯೂ ಪ್ರತಿನಿತ್ಯ ಒಂದು ಐದುನೂರವರೆಗೆ ಯಾತ್ರಿಗಳು ಬರ್ತಾರೆ. ಇನ್ನೆರಡು ವರ್ಷದಲ್ಲಿ ಈ ಸಂಖ್ಯೆಯನ್ನು ಇದನ್ನು ಐದು ಸಾವಿರಕ್ಕೆ ಮುಟ್ಟಿಸಬೇಕು ಅಂತಿದೆ. ಒಂದು ಸಲ ಈ ಟೂರಿಸಂ ಮುಖಾಂತರ ಏರಿಯಾ ಡೆವಲಪ್ಮೆಂಟ್ ಅಂತ ನಾವೇನು ಕರಿತೀವಲ್ಲ, ಆ ದಿಕ್ಕಿನಲ್ಲಿ ಒಂದು ದೊಡ್ಡ ಪ್ರಯತ್ನ ಇದು ನಡೀತಾ ಇದೆ. ಬಹುಶಃ ಇಪ್ಪತ್ತೇಳರ ನಂತರ ಬಸವ ಕಲ್ಯಾಣ ಒಂದೇ ಯಾತ್ರಾ ಕ್ಷೇತ್ರ ಆಗೋದಿಲ್ಲ. ನಾನೀಗೇನು ಉಲ್ಲೇಖ ಮಾಡದೆ, ಸನ್ನತಿ ಇದೆ, ಐತಿಹಾಸಿಕ ಪುರಾತನವಾದಂಥ ಬುದ್ಧ ವಿಹಾರ ಇದೆ, ಕಲಬುರಗಿಯ ಶರಣಬಸವೇಶ್ವರ, ಕಲಬುರಗಿಯ ಬುದ್ಧ ವಿಹಾರ, ಅದೇ ರೀತಿ ದಾಸರ ಭೂಮಿ, ಸಜ್ಜಲಗುಡ್ಡದ ಶರಣಮ್ಮನ ಭೂಮಿ, ಸುರಪುರದ ದೊರೆ ವೆಂಕಟಾಯಪ್ಪನ ವೆಂಕಟಪ್ಪ ನಾಯಕರ ಭೂಮಿ, ಇವೆಲ್ಲವೂ ಒಂದು ಸಾವಿರ ಜನ ಹೊರಟ್ರಂದ್ರೆ ನಾಲ್ಕು ಜನ ಆ ಕಡೆ ಹೋಗ್ತಾರೆ, ನಾಲ್ಕು ಜನ ಈ ಕಡೆ ಹೋಗ್ತಾರೆ. ಕೊನೆಗೆ ಮುಟ್ಟೋರು ಸಾವಿರ ಜನ ಬಸವ ಕಲ್ಯಾಣಕ್ಕೆ ಇರ್ತಾರೆ. ಆದರೆ ಮಧ್ಯದಲ್ಲಿ ಅಲ್ಲಲ್ಲಿ ರೂಟ್ನಲ್ಲಿ ಹಾಲ್ಟ್ ಮಾಡ್ತಾ ಹೋಗ್ತಾರೆ. ಅದು ಆ ಭಾಗದ ಟೂರಿಸಂ ಮುಖಾಂತರ ಅಭಿವೃದ್ಧಿಗೆ ನಾಂದಿ ಆಗುತ್ತೆ. ನೀರಾವರಿ ಯೋಜನೆಗಳು ಕೆಲವು ಅಪರಿಪೂರ್ಣ ಆಗಿವೆ, ಕೆಲವು ಡ್ಯಾಮಿನಲ್ಲಿ ನೀರು ತುಂಬಿ ನಿಂತಿವೆ, ಆದರೆ ಕಾಲುವೆಗಳ ಕೆಲಸ ಸರಿಯಿಲ್ಲ. ಅದೇ ರೀತಿ ಈ ಧಾರವಾಡ ಮುಖಾಂತರ ಅಥವಾ ಬೆಳಗಾವಿ ಇತ್ಯಾದಿ ಪ್ರದೇಶದಲ್ಲಿ ಏನು ವಿಶೇಷವಾಗಿ ನವಲ್ಗುಂದ್, ನರಲ್ಗುಂದ್ ಇತ್ಯಾದಿಯಲ್ಲಿ ಇವತ್ತಿನ ಮಹದಾಯಿ ಯೋಜನೆ ಬಗ್ಗೆ ಒಂದು ದೊಡ್ಡ ಬೇಡಿಕೆ ಇದೆ. ಅದು ಹೀಗೆ ಕನಸಿನ ಬುತ್ತಿಯಾಗಿ ಕಣ್ಣಿಗೆ ಕಾಣ್ತಾ ಇದೆ. ಇವುಗಳನ್ನು ಕೇಂದ್ರ ಜೊತೆ ಮಾತಾಡಿ ಒಂದು ದಿಟ್ಟವಾದ ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ನಾಯಕತ್ವ ಬೇಕು. ಆವಾಗ ಇಡೀ ಉತ್ತರ ಕರ್ನಾಟಕವೂ ಸಹ ಅಭಿವೃದ್ಧಿ ಸಾಲಿನಲ್ಲಿ ಬರಲಿಕ್ಕೆ ಸಾಧ್ಯ ಇದೆ.
ನೀವು ಶಿಕ್ಷಣದ ವಿಕಾಸ ಆಗಬೇಕು ಅಂತ ಹೇಳಿದ್ರಿ. ಶಿಕ್ಷಣದ ವಿಕಾಸ ಅಂತ ಹೇಳುವಾಗ ಒಂದಷ್ಟು ಮಠಗಳು ತಮ್ಮದೇ ಆದಂತಹ ಕಾರ್ಯವನ್ನು ಮಾಡ್ತಾ ಇದೆ ಕರ್ನಾಟಕದ ಉತ್ತರದಲ್ಲಿ. ಹಿರೇಮಠ ಇರ್ಬೋದು, ಹುಕ್ಕೇರಿ ಮಠ ಇರ್ಬೋದು, ನಿಮ್ಮದೇ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಮಿತಿ ಇರ್ಬೋದು. ಮಠಗಳ ಕಾರ್ಯಗಳೇನು? ಏನಾದರೂ ವಿಶೇಷವಾಗಿ ಏನಾದರೂ ಕಾರ್ಯಗಳನ್ನು ಕೈಗೊಂಡಿದೆಯಾ ಮಠಗಳು ಶೈಕ್ಷಣಿಕವಾಗಿ?
ಈಗ ನಮ್ಮ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಇತ್ತು. ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ವಿಭಾಗ ಅಂತ ಮುಂಚೆ ಮಾಡಿ, ಈಗ ವಿಕಾಸ ಅಕಾಡೆಮಿ ಅಂತ ಮಾಡಿ, ಕಳೆದ ಇಪ್ಪತ್ತೆರಡು ವರ್ಷಗಳಲ್ಲಿ no begging with the government, no quarrel with the government. ಸರ್ಕಾರದ ಮುಂದೆ ಭಿಕ್ಷೆ ಬೇಡೋದು ಇಲ್ಲ, ಸರ್ಕಾರದ ಜೊತೆಗೆ ಜಗಳ ಆಡೋದಿಲ್ಲ. ಆ ರೀತಿ ಸಮಗ್ರ ಆ ಪ್ರದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಕನಿಷ್ಠ ಮುನ್ನೂರು ಕೋಟಿ ರೂಪಾಯಿಯ ಕೆಲಸವನ್ನು ನಾವು ಮಾಡಿದ್ದೇವೆ. ಸಾವಿರಾರು ಹತ್ತತ್ತು ಸಾವಿರ ಹೊಲಿಗೆ ಮಷಿನ್ಗಳನ್ನು ನಾವು ಕೊಟ್ಟಿದ್ದೇವೆ. ನಾಲ್ಕೈದು ಲಕ್ಷ ಮಂದಿಗೆ ಹೊಲಿಗೆ ಟ್ರೈನಿಂಗ್ ಕೊಟ್ಟಿದ್ದೇವೆ. ಅದೇ ರೀತಿ ವಿದ್ಯಾರ್ಥಿಗಳ ಕ್ವಾಲಿಟಿ ಇಂಪ್ರೂವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಸುಮಾರು ನಾಲ್ಕೈದು ಸಾವಿರ ಶಾಲೆಗಳಿಗೆ ಕಂಪ್ಯೂಟರ್ಗಳನ್ನು ವಿತರಣೆ ಮಾಡಿದ್ದೇವೆ. ನಾಲ್ಕೈದು ಸಾವಿರ ಶಾಲೆಗಳಿಗೆ ಸ್ಕಾಲರ್ಶಿಪ್ ಕೊಡ್ತೇವೆ. ಅದೇ ರೀತಿ ಲೈಬ್ರರಿಗೆ ಬುಕ್ಸ್ಗಳನ್ನು ಕೊಟ್ಟಿದ್ದೇವೆ. ಸೊ ಆ ರೀತಿ ಅನೇಕ ಕೆಲಸಗಳು ನಡೆದಿವೆ. ಆದರೂ ಇದೊಂದರಿಂದಲೇ ಎಲ್ಲ ಆಗುತ್ತದೆ ಅಂತಿಲ್ಲ.
ಆ ರೀತಿ ಆ ಪ್ರದೇಶದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸಾಮಾಜಿಕ ಸಂಘಟನೆಗಳು, ಎನ್ ಜಿ ಒಗಳು ಅವರು ಸಮೀಪ ಬರಬೇಕು. ಜೊತೆಯಲ್ಲಿ ರಾಜಕೀಯ ನಾಯಕತ್ವವು ಸಹ ಇಡೀ ಪ್ರದೇಶದ ಅಭಿವೃದ್ಧಿ ಪ್ರದೇ ಕಲ್ಪನೆ ಬಂದಾಗ ತಮ್ಮ ರಾಜಕೀಯ ಮತಭೇದಗಳನ್ನು ಮರೆತು ಅವರು ಸಮೀಪ ಬಂದಾಗ ಮತ್ತು ತ್ಯಾಗದ ಭಾವನೆಯಿಂದ ಮುಂದೆ ಬಂದಾಗ ಬಹುಬೇಗನೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ.
ಅತಿ ಹೆಚ್ಚು ರೈತರ ಆತ್ಮಹತ್ಯೆ ಹಾವೇರಿ, ಬೆಳಗಾವಿ ಮುಂತಾದ ಕಡೆಗಳೆಲ್ಲ ಕಾಣ್ತಾ ಇದೆ. ಆತ್ಮಹತ್ಯೆ ಒಂದು ಕಡೆ ಆದರೆ ಇನ್ನೊಂದಷ್ಟು ಪ್ರತಿಭಟನೆಗಳನ್ನು ಕೂಡ ಜನ ಮಾಡಿರ್ಬೋದು, Kalasa Banduri ಇಂಥವುಗಳೆಲ್ಲ. ಆದರೆ ಒಂದು ಮಟ್ಟ ತಲುಪಿದ ಮೇಲೆ ಆ ಪ್ರತಿಭಟನೆ ಇರ್ಬೋದು, ಸಾವುಗಳೆಲ್ಲ ಇರ್ಬೋದು, ಸೈಲೆನ್ಸ್ ಆಗಿ ಬಿಡ್ತದೆ, ಸೈಡಿಗೆ ಹೋಗ್ಬಿಡ್ತದೆ. ಭ್ರಷ್ಟಾಚಾರದಿಂದ ಇರ್ಬೋದು ಅಥವಾ ಇನ್ಯಾವುದೋ ರೀತಿಯಿಂದ ಇರ್ಬೋದು. ಇದರ ಬಗ್ಗೆ ನೀವೇನು ಹೇಳಿ?
ಇದು ನೋಡಿ, ನಾನು ಕಳಸಾ ಬಂಡೂರಿಯ ಸತ್ಯಾಗ್ರಹದಲ್ಲಿ ಒಂದು ಕಾಲದಲ್ಲಿ ಭಾಗವಹಿಸಿದಂಥ ವ್ಯಕ್ತಿ. ಒಂದು ರೈತರಿಗೆ ತಮ್ಮ ದಿನನಿತ್ಯದ ಕೃಷಿ ಕಾಯಕದ ಜೊತೆಗೆ ಸಂಘರ್ಷ ಮಾಡುವ ಒಂದು ಲಿಮಿಟೇಷನ್ ಇರ್ತದೆ. ಆ ಲಿಮಿಟೇಷನ್ ದಾಟಿದ ಮೇಲೆ ಮತ್ತೆ ಅವ ತನ್ನ ಹೊಟ್ಟೆ ತಿಪ್ಪಲ ಕಡೆ ಹೋಗಲೇಬೇಕಾಗುತ್ತದೆ. ದೀರ್ಘಕಾಲದವರೆಗೆ ಅವನಿಗೆ ಸಂಘರ್ಷ ಮಾಡಲಿಕ್ಕಾಗುತ್ತದೆ. ಒಂದೊಂದು ತಿಂಗಳು ಮಾಡ್ತಾನೆ, ಎರಡು ತಿಂಗಳು ಮಾಡ್ತಾನೆ, ಮೂರು ತಿಂಗಳು ಮಾಡ್ತಾನೆ. ಆದರೆ ಅವನು ತನ್ನ ಹೊಟ್ಟೆನೂ ನಡೆಸಬೇಕು, ಸಂಸಾರವೂ ನಡೆಸಬೇಕು. ಅಂಥ ಸಮಯದಲ್ಲಿ ಸರ್ಕಾರದ ಏನು ಪೊಲಿಟಿಕಲ್ will ಇದೆ, ನಾನು ಮತ್ತೆ ಅಲ್ಲಿಗೆ ಬರಬೇಕಾಗುತ್ತದೆ. ರಾಜಕೀಯ ನಾಯಕತ್ವ ಅಂತಂದರೆ ಒಂದು ಸಲ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ ರಾಜ್ಯದಂದರೆ ಅವನ ಮನಸ್ಸಿನಲ್ಲಿ ನಾನು ಏಳು ಕೋಟಿ ಜನರ ಮುಖ್ಯಮಂತ್ರಿ ಇದ್ದೀನಿ ಅಂತ ತಿಳ್ಕೋಬೇಕು. ಹಾಗೆಯೇ ಒಬ್ಬ ಎಮ್ ಎಲ್ ಎ ಆರಿಸಿ ಬರ್ತಾನೆ ಅಪ್ಪ ಅಂತಂದರೆ ನಾನು ಇಡೀ ರಾಜ್ಯದ ಶಾಸಕನಿದ್ದೇನೆ, ನನ್ನ ಕಾನ್ಸ್ಟಿಟ್ಯೂನ್ಸಿ ಶಾಸಕ ಅಷ್ಟೇ ಅಲ್ಲ ಅನ್ನುವ ಭಾವನೆ. ಯಾಕಂದರೆ ಶಾಸನಗಳು ರೂಪಿಸುವಾಗ ಎಲ್ಲರೂ ಸೇರಿ ರೂಪಿಸ್ತಿರ್ತಾನೆ, ಇಡೀ ಕರ್ನಾಟಕಕ್ಕೆ ರೂಪಿಸ್ತಾನೆ. ಈಗ ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ಬಂತು, ಅದಕ್ಕಾಗಿ ದುಡ್ಡು ಬಂತು, ಎಲ್ಲ ಶಾಸಕರು ಕಲಿತು ಒಪ್ಪಿಕೊಟ್ಟಾಗಲೇ ಬಂತಾನೆ. ಸೊ ಅದು ಹೇಗೆ ಬರ್ತದನೋ ಇಂಪ್ಲಿಮೆಂಟ್ ಮಾಡುವಾಗಲೂ ಅದೇ ಪಾವಿತ್ರತೆಯಿಂದ ಮುಂದೆ ಬಂದಾಗ ಅದರ ಪರಿಣಾಮ ಕಾಣುತ್ತದೆ.
ಭಾರತೀಯ ವಿಕಾಸ ಕೇಂದ್ರದ ಮುಖಾಂತರ ಸೇಡಂ ಸಮೀಪದ ಹದಿನೈದು ಹಳ್ಳಿಗಳಲ್ಲಿ ಕಾರ್ಯವಾಗ್ತಾ ಇರೋದನ್ನೆಲ್ಲ ನಾವು ಕೇಳಿದ್ದೇವೆ. ಇದು ಯಾವ ರೀತಿಯಲ್ಲಿ ಪ್ರಗತಿಯಲ್ಲಿದೆ?
ಇದು ಏನಿದೆ ಅಂದರೆ ಹದಿನೈದು ಹಳ್ಳಿಗಳಲ್ಲಿ ನಾವು ಸಂಸ್ಕಾರ ಕೇಂದ್ರಗಳನ್ನು ಮಾಡಿದ್ದೇವೆ. ಕೃಷಿ ಕಾಯಕದಲ್ಲಿ ನೀರಾವರಿ ಕಡೆ ರೈತರನ್ನು ಪ್ರೋತ್ಸಾಹಿದ್ದೇವೆ. ಸ್ವಂತ ಉದ್ಯೋಗ ಮಾಡುವವರನ್ನು ಸಂಖ್ಯೆ ಹೆಚ್ಚಿಗೆ ಮಾಡಿದ್ದೇವೆ. ಜೊತೆಯಲ್ಲಿ ಗೌರ್ಮೆಂಟ್ ಸ್ಕೀಮ್ಸ್ ಏನಿರ್ತವೆ, ಒಂದು ಹದಿನೆಂಟು ಗೌರ್ಮೆಂಟ್ ಸ್ಕೀಮ್ಸ್ ಇರ್ತವೆ. They are uncontroversial benefit to the local people. Even old age pension ಇದೆ, ವಿಡೋ ಪೆನ್ಷನ್ ಇದೆ, ಅಥವಾ ಮೆಡಿಕಲ್ ಫೆಸಿಲಿಟೀಸ್ ಇದೆ, ಬೇರೆ ಬೇರೆ ರೀತಿಯ ಲೇಬರ್ ಕಾರ್ಡ್ ಇದೆ, ಇಂಥವಿವೆ. ಈಗ ಹೋದ ವರ್ಷ ಒಂದು ಮೂರು ಹಳ್ಳಿಯಲ್ಲಿ ಒಂದು ಐದುನೂರು ಮಂದಿ ಹೊಸ ಲೇಬರ್ ಕಾರ್ಡ್ ನಾವು ಮಾಡಿಸ್ತೀವಿ. ಅಂದರೆ ಲೇಬರ್ ಕಾರ್ಡ್ ಮಾಡಿಸೋದು ಅವರಿಗೆ ಗೊತ್ತಿರಲಿಲ್ಲ.
ಈ ರೀತಿಯಿಂದ ಬೇರೆ ಬೇರೆಯಾಗಿ ಕೆಲಸ ಮಾಡೋದರಿಂದ ಆ ಪ್ರದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡ್ತೇವೆ. ಅದಕ್ಕಾಗಿ ಒಬ್ಬ ನಿಶ್ಚಿತ ಕಾರ್ಯಕರ್ತ ಅದರಲ್ಲಿದ್ದಾನೆ. ಸರ್ಕಾರದ ಮುಖಾಂತರ ಎಲ್ಲೆಲ್ಲಿ ಟ್ರೈನಿಂಗ್ ಕಳಿಸ್ಬೇಕು, ರೈತರಿಗೆ ಏನೇನು ಉಪಯೋಗ ತಗೋಬೇಕು, ಆ ರೀತಿಯಿಂದ ಆ ಕಾರ್ಯ ನಡೆದಿದೆ.
ಕೊನೆಯದಾಗಿ, ಈಗ ಇಷ್ಟೆಲ್ಲ ರಾಜಕೀಯ ನಾಯಕರು ಆ ಕಡೆಯಿಂದ ಬಂದರು ಅಥವಾ ಪ್ರಾದೇಶಿಕ ಅಸಮಾನತೆ ಇದೆ, ಇಷ್ಟೆಲ್ಲ ಇದ್ರೂ ಬದಲಾವಣೆಗಳಿಗೆ ಕಷ್ಟ ಆಗ್ತಾ ಇರುವಂಥ ನಿಟ್ಟಿನಲ್ಲಿ ಜನರಿಗೆ ನೀವು ಹೇಳುವ ಕಿವಿ ಮಾತೇನು? ಜನರು ತಮ್ಮನ್ನ ತಾವು ಅದರೊಳಗಡೆ ತೊಡಗಿಸಿಕೊಳ್ಳಿಕ್ಕೆ ಏನು ಮಾಡಬೇಕು?
ಜನರು ಒಂದು ತಮ್ಮ ದುಡಿಮೆಯನ್ನು ಹೆಚ್ಚಿಗೆ ಮಾಡಬೇಕು, ರಾಜಕೀಯ ನಾಯಕರ ಹಿಂದೆ ಬೆನ್ನು ಹತ್ತುವುದನ್ನು ಕಡಿಮೆ ಮಾಡಬೇಕು. ಎರಡನೇದೇನಪ್ಪ ಅಂದರೆ, ರಾಜಕೀಯ ನಾಯಕರು ಸಹ ಸಮಗ್ರ ಈ ಪ್ರದೇಶವನ್ನು ನಾವು ಇಡೀ ನಾಡಿನ ಕನ್ನಡ ನಾಡಿನ ಜೊತೆಯಲ್ಲಿ ಹೋಗಬೇಕಾದ್ರೆ, ನಾಳೆ ಭಾರತ ಮಾತೆ ತಲೆ ಎತ್ತಿ ಬದುಕಬೇಕಾದ್ರೆ, ಕನ್ನಡ ಮಾತೆ ತಲೆ ಎತ್ತಿ ಬದುಕಬೇಕಾದ್ರೆ, ಈ ಕಲ್ಯಾಣ ಕರ್ನಾಟಕ ಹಿಂದೆ ಬಿದ್ದಿದೆ, ಉತ್ತರ ಕರ್ನಾಟಕ ಹಿಂದೆ ಬಿದ್ದಿದೆ ಅಂದರೆ ಕನ್ನಡ ಮಾತೆನೂ ತಲೆ ಎತ್ತಂಗಿಲ್ಲ, ಭಾರತ ಮಾತೆನೂ ತಲೆ ಎತ್ತಂಗಿಲ್ಲ. ನಮ್ಮದು ಒಂದು ಮಹತ್ವದ ರೋಲ್ ಇದೆ ಅನ್ನುವ ಭಾವನೆಯಿಂದ ಅವರು ಹೆಚ್ಚಿನ ಪರಿಶ್ರಮವನ್ನು ಮಾಡಿದಾಗ ಮಾತ್ರ ಆ ಪರಿಣಾಮ ಬರಲಿಕ್ಕೆ ಸಾಧ್ಯ ಇದೆ. ಅದನ್ನು ನಾವೆಲ್ಲರೂ ಮಾಡಬೇಕು. ಅದರಲ್ಲಿ ನನ್ನನ್ನು ಸೇರಿಸಿಕೊಂಡು ನಾ ಈ ಮಾತನ್ನು ಹೇಳ್ತೇನೆ.
ಹ್ಮ್.
ಎಲ್ಲ ಕ್ವಶನ್.